ಮಾತಾ.
ಮಣ್ಣ ಬಿಟ್ಟ ಮಡಿಕೆ ಇಲ್ಲ, ತನ್ನ ಬಿಟ್ಟ ದೇವರಿಲ್ಲ.
ಹೌದ್.
ಹೌದಪ್ಪ ಹೌದು, ದೇವರ ನೀನು.
ಹೌದು ಹೌದು.
ನೀರ ಇಲ್ಲದೆ ಜಳಕ ಮಾಡಿರಬೇಕು, ಅರಿವೇ ಇಲ್ಲದ ಮಡಿ ಹುಟ್ಟಿರಬೇಕು.
ಹೌದು.
ಎಚ್ಚರದೊಳು ನಿದ್ದೆ ಹತ್ತಿರಬೇಕು, ಹಿಂದ ಮುಂದಿನ ಸುದ್ದಿ ತಿಳಿತಿರಬೇಕು.
ಹೌದು ಹೌದು.
ಹೌದಪ್ಪ ಹೌದು, ದೇವರ ನೀನು.
ದೇವರ ನೀನು.
ಬತ್ತಿ ಇಲ್ಲದ ಚಿಲುಮೆ ಸೇದಿರಬೇಕು, ಶರ ಕುಡಿಯದ ನಿಶೆ ಆಗಿರಬೇಕು.
ಸರ, ಜೋಲಿ ಹೋಗಿ ಎಲ್ಲಿ ಬೀಳ್ಬೇಕಾಗ್ಯದ?
ಜೋಲಿ ಹೋಗಿ ಗುರುವಿನ ಪಾದ ಮ್ಯಾಲ ಬೀಳ್ಬೇಕಾಗ್ಯದ ಎಲ್ಲಾನ ಇವತ್ತು.
ಹೌದ್. ಪಾದ ಮೇಲೆ ಬಿದ್ದಿದಾಗಿದ್ರ ಮಾನವ ಜನ್ಮ
ಸಫಲ ಆಗ್ತದ.
ಹೌದ್.
ಇವತ್ತು ಈ ಕರಗಾವ ಗ್ರಾಮದೊಳಗ
ಗ್ರಾಮದೊಳಗ
ಆ ನನ್ನಪ್ಪ ಬೀರಸಿದ್ದನ ಹುಟ್ಟು ಹಬ್ಬದ ನಿಮಿತ್ತವಾಗಿ
ನಿಮಿತ್ತವಾಗಿ
ಎರಡು ಡೊಳ್ಳಿನ ಕಲಾ ಮೇಳಗಳನ್ನ ಬರಮಾಡಿಕೊಂಡು
ಬರಮಾಡಿಕೊಂಡು
ಸತ್ಯ ಸಿದ್ಧರ ಕೀರ್ತಿ, ಶರಣರ ಮಾಡಿರ್ತಕ್ಕಂಥ ಪವಾಡಗಳು, ಹಾಲ ಮತದ ಒಳಗ
ಹೌದ್. ಪ್ರಶ್ನೋತ್ತರಗಳು
ಪ್ರಶ್ನೋತ್ತರಗಳು ಬಹಳ ಚಂದ ಸಾಗಿ ಬಂದವು ಎಲ್ಲನ್ನ.
ಸಾಗಿ ನಡೆದದಲ್ರಿ ಸರ.
ಯಾಕತ್ತಂದ್ರೆ ಎಲ್ಲನ್ನ
ಯಾಕ್ರಿಪ್ಪ?
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ಪುಂಡ್ಲಿಕಣ್ಣ ಅವರು ಏನು ಮಾತಾಡಿದ್ರು?
ಹೌದ್. ಹೌದ್.
ನಾ ಏನ್ ಹೇಳಿದ್ದೆ ಅವ್ರಿಗೆ ಒಂದೇ ಮಾತು, ಯಾಕೋ ಬಹಳ BP race ಮಾಡ್ಕೊಂಡ್ರು ಅವ್ರು.
ಯಾಕೆ ತರಾಸ್ ಮಾಡ್ಕೊಳತ್ತಾರ ಗುರ್ತಾಗೋತಾಗೈತಿ ನಮಗದ.
ಯಾಕಂದ್ರ ಪುಂಡ್ಲಿಕಣ್ಣ ಕತಿ ಹೇಳಿದ ಹಂಗ ನಾಯಿ ತಿನ್ನಂಗ ಆಗಬಾರ್ದು.
ಹೌದ್.
ಇಂಥ ಕತಿ ಹೇಳಿರು ಅಂತೇಳಿ.
ಹೌದ್ ಹೌದು, ಹಂಗ ಆಗ್ಬಾರ್ದಂತ ಹೇಳ್ಯದ.
ಹೇಳ್ಯಾರ, ನೀವು ನಾಯಿ ತಿಂದಂಗ ಆಗಬಾರ್ದ ತಟ್ಟೆ ಹೇಳಿ ನಾನು.
ಹೌದ್.
ಇಲ್ಲ, ಆ ಕತಿ ಒಳಗ ಏನ್ ಅರ್ಥದ ಅಂತೇಳಿ ನೀವ ತಿಳ್ಕೊಳ್ರಿ.
ಹೌದ್ ಹೌದ್ ಹೌದ್ರಿ ಸರ.
ಅದಕ್ಕ ಬಹಳ ಚಂದ ಮಾತಾಡಿದ್ರು. ಇವತ್ತ ಶರಣರು ಮತ್ತು ಸಿದ್ಧರ ವಿಷಯ ಒಳಗ ಯಾಕ ಯೋಗಿನಾದ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರ ದೇವರ, ಇವರ ಸತ್ಯ ಸಿದ್ಧರು ಏನು ಮಾಡ್ಯಾರಂತಕ್ಕಂಥದ್ದು ನಮ್ಮ ಪುಂಡ್ಲಿಕಣ್ಣ ಅವರು ಈಗಾಗಲೇ ನಿಮಗೆ ಹೇಳಿದ್ರು.
ಹೌದು. ಹೌದ್. ಹೌದ್. ಹೇಳ್ರಲ್ರಿ ಸರ.
ಶರಣರು ಭೂಮಿ ಒತ್ತಿ ಮುಳುಗಿದ ಸೂರ್ಯನನ್ನ ಮ್ಯಾಗ ತಂದದ ವಿಷಯವನ್ನ ನಾನು ಪ್ರತಿಪಾದನೆ ಮಾಡಿದ್ದೆ.
ಹೌದು ಹೌದು ಹೌದ್ರಿ ಸರ.
ಯಾಕ ಶರಣರಂದ್ರ ಸಾಮಾನ್ಯದವರಲ್ಲ.
ಹೆಂಗ್ರಿಪ್ಪ?
ಶರಣರಲ್ಲಿ ಒಂದು ಏನದಪ್ಪ ಅಂತಂದ್ರ ಎಲ್ಲಾರು ಒಂದೇ ಅಂತ ಹೇಳಿ ತಿಳಿತಕ್ಕಂತ ಭಾವ ಯಾರಲ್ಲಿ ಐತಪ್ಪ ಅಂತಂದ್ರ ಅದು ಶರಣರಲ್ಲಿ ಐತಿ.
ಹೌದು ಹೌದು.
ಎಲ್ಲದಕ್ಕೂ ದಯಾ ತೋರ್ಸವ್ರು ಶರಣರು.
ಹೌದ್.
ಸತ್ಯ ಶರಣರು.
ಹೌದ್.
ಈ ಭೂಮಿ ಒಳಗ, ಈ ಭೂಮಿ ಮ್ಯಾಲ ಎಂತ ಕೀರ್ತಿ ಉಳಿಸಿದ್ರು.
ಎಂತ ಕೀರ್ತಿ ಉಳಿಸ್ಯಾರ್ರಿ ಸರ?
ಯಾಕಂದ್ರ ಮೂರು ಮೂರು ದಿವಸಗಟ್ಲೆ ಮಣ್ಣಾಗ ಕೂತು
ಮಣ್ಣಾಗ ಕೂತು
ಕೀರ್ತಿಯನ್ನ ಉಳಿಸಿದವರು ಸತ್ಯ ಶರಣರು.
ಅಂದ್ರ ಮಣ್ಣ ಮ್ಯಾಲ ಕೂತು ಏನ್ ಒಳಗ್ ಕೂತ್ರಿ?
ಏ ಕೇಳು ಮಾತು ಹೆಂಗದ?
ಹೆಂಗದರಿ ಸರ?
ಲಚ್ಚಾನದ ಸಿದ್ಧಲಿಂಗನ ಶಿಷ್ಯ ಮುಗುಳ ಕೋಡದ ಎಲ್ಲಾ ಲಿಂಗರು.
ಹೌದು ಹೌದು ಹೌದ್ರಿ ಸರ.
ಮುಗುಳ ಕೋಡದ ಎಲ್ಲಾ ಲಿಂಗ ಶರಣರು.
ಹೌದ್.
ಕಣಿಮೀರಿಗೆ ಒಳಗ ಎಲ್ಲಾ ಶಿಷ್ಯರಿಗೆ ಹೇಳ್ತಾರು.
ಏನಂತ ಹೇಳ್ತಾರ್ರಿ ಸರ?
ನಾಳೆ ಎಲ್ಲಾರ್ದು ಶಿಷ್ಯ ಪರೀಕ್ಷೆ ಆಗುದದ.
ಹೌದು.
ಎಲ್ಲಾರ್ಗೂ ನಾಳೆ ಲಚ್ಚಾನದ ಸಿದ್ಧಲಿಂಗರು ಮೂರು ಮಳ ತೆಗ್ಗ ತೆಗೆದು ಆ ಮಣ್ಣಾಗ ನಿಮ್ಮನ್ನ ಹೂತು ಬಿಡವ್ರದಾರ 3 ದಿವಸಗಳ ಕಾಲ.
ಹೌದು ಹೌದು ಹೌದು.
ಯಾರ 3 ದಿವಸಗಳ ಕಾಲ ಮಣ್ಣೊಳಗಿರ್ತಿರ್ಲ ಅವರನ್ನ ಪರೀಕ್ಷೆ ಮಾಡವ್ರದಾರ ಲಚ್ಚಾನ ಸಿದ್ಧಲಿಂಗರಂದಾಗ.
ಹೌದು.
ಅರ್ದುಟ್ಟಿರ್ತಕ್ಕಂಥ ಎಲ್ಲಾರು ಜಾಗ ಬಿಟ್ಟು.
ಹೌದು ಹೌದು ಹೌದು.
ಮುಗಳ ಕೋಡದ ಎಲ್ಲಾ ಲಿಂಗ ಮಾತ್ರ ಒಬ್ಬನೇ ಉಳಿದ ಎಲ್ಲನ್ನ.
ಹೌದ್ರಿ ಸರ.
ಲಚ್ಚಾನದ ಸಿದ್ಧಲಿಂಗರು.
ಹೌದ್.
ಮುಗಳ ಕೊಡದ ಎಲ್ಲಾ ಲಿಂಗನನ್ನ ಮೂರು ಮಳ ತಗ್ಗ ತೆಗೆದು ಮಣ್ಣಾಗ ಮುಚ್ಚಿದ್ರೆ ಎಲ್ಲನ್ನ.
ಹೌದು ಹೌದು ಹೌದ್ರಿ ಸರ.
ಮಣ್ಣಾಗ ಮುಚ್ಚಿರು. 3 ದಿವಸಗಳ ಬಿಟ್ಟ.
ಹೌದ್.
ಆ ಮಣ್ಣಾಗ ಮುಚ್ಚಿರ್ತಕ್ಕಂತ ಎಲ್ಲಾ ಲಿಂಗನನ್ನ ತೆಗೆದು ನೋಡ್ತಾರೆ ಎಲ್ಲನ್ನ.
ಹೌದು ಹೌದು ಹೌದು.
ಮಣ್ಣ ಒಳಗ ಮೂರು ಮಳ ತಗ್ಗದೊಳಗ ಕೂತಿರ್ತಕ್ಕಂತ ಎಲ್ಲಾ ಲಿಂಗ.
ಹೌದು ಹೌದು.
ಸಿದ್ಧಲಿಂಗ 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 ಅಂತಕ್ಕಂತ ನಾಮ ನುಡಿತಿರ್ತಾನು.
ಹೌದು ಹೌದು.
3 ದಿವಸ ಆದ ಮೇಲೆ ತೆಗೆದು ನೋಡಿದ್ರು ಸಿದ್ಧಲಿಂಗ ಅಂತಕ್ಕಂತ ನಾಮ ನೋಡುದ ಇಂಥ ಸತ್ಯ ಕೀರ್ತಿಯನ್ನು ಜಗತ್ತಿನೊಳಗೆ ಉಳಿಸಿದ್ರು ಮುಗಳಕೋಡ ಎಲ್ಲಾ ಲಿಂಗ ಶರಣರು.
ಹೌದು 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 ಹೌದು.
ಅವಾಗ ಎಲ್ಲಾ ಲಿಂಗಗ ಲಚ್ಚಾನ ಸಿದ್ಧಲಿಂಗರು ಹೇಳ್ತಾರು.
ಏನತ್ರಿ?
7 ದಿವಸಿಗೆ ಎಲ್ಲಿ ಹೊತ್ತು ಮುಣುಗ್ತದಲ್ಲ, ಎಲ್ಲಿ ಸೂರ್ಯ ಅಸ್ತ ಆಗ್ತಾನಲ್ಲ,
ಹೌದ್. ಸೂರ್ಯಾಸ್ತ,
ಅಲ್ಲೇ ನೀವು ವಸ್ತಿ ಮಾಡು, ಅಲ್ಲಿ ನಿನ್ನ ಪವಾಡ ಆಗ್ತದ, ಕೀರ್ತಿ ಆಗ್ತದ, ಜಗತ್ತಿನೊಳಗೆ ನಿನ್ನ ನಾಮ ಉಳಿತದ ತಿಳಿದ್ರು.
ಮುಂದೆ ಏನಾಕ್ಕದ್ರಿ ಸರ?
ಮುಗಳ ಕೋಡಕ್ಕ ಬಂದ್ರು ಏಳನೇ ವಸ್ತಿ.
ಹೌದ್.
ಮಶಾನ ಭೂಮಿ ಒಳಗ
ಮಶಾನ ಭೂಮಿ ಒಳಗ
ವಸ್ತಿ ಹೊಡೆದ್ರು, ಮುಗಳ ಕೋಡದ ಮುಕ್ತಿ ಮಂದಿರ ಮಾಡಿದ್ರು ಎಲ್ಲಾ ಲಿಂಗ ಶರಣರು.
ಹೌದು ಹೌದು.
ಟೀಕದರಿಪ್ಪ.
ಎಷ್ಟು ದಿವಸ? 3 ದಿವಸ ಮಣ್ಣೊಳಗೆ ಕುಂತ ಎದ್ದ ಬಂದ ಪವಾಡ ಮಾಡಿದವರು ನಮ್ಮ ಶರಣರು.
ಹೌದು ಹೌದು.
ಯಾಕಂತಂದ್ರ ನಮ್ಮ ಪುಂಡ್ಲಿಕಣ್ಣವ್ರು ಹೇಳಿದ್ರು,
ಏನಂತ ಹೇಳಿದ್ರು?
ನಮ್ಮ ಅಣ್ಣವರು ಒಂದು ಮಾತಂದ್ರು,
ಏನಂದ್ರು?
ನೀವು ಏನು ಕೇಳೋರ್ದಾರಿ ಅಮೋಘ ಸಿದ್ಧ ಮಾಳಿಂಗರಾಯನ ಇತಿಹಾಸದೊಳಗೆ ಕೇಳ್ರಿ.
ಹೌದ್.
ಯಾಕಂದ್ರ ಶರಣರು ಸಿದ್ಧರು.
ಹೌದ್.
ಶರಣರಲ್ಲಿ ಏನದಪ್ಪ ಅಂತಂದ್ರ ಅವ್ರು ಹೇಳಿದ್ರು, ಆ ಸತ್ತ ಕೂಸಿನ ಜೀವಂತ ಮಾಡ್ಯಾರ ಸಿದ್ಧರು. ಇಲ್ಲಿ ಯಾರ ಹೆಚ್ಚಿನವರ ಕಡಿಮೆ ಅವರತ್ತ ಹೇಳಿ
ವಾದ ಮಾಡುದಲ್ಲ,
ವಾದ ಮಾಡುದಲ್ಲ.
ಹೌದ್.
ಯಾಕಂತಂದ್ರ ಸಿದ್ಧರು ಸಾಮಾನ್ಯದವರಲ್ಲ, ಶರಣರು ಸಾಮಾನ್ಯದವರಲ್ಲ.
ನಾವು ಮೊದಲನೇ ಸಂದಿಗೆ ಹೇಳಿದ್ದೀವಿ.
ಸಿದ್ದಪ್ಪ ಅಂತಕ್ಕಂತ ಶರಣ ಎಲ್ಲನ್ನ ಸತ್ತ ಕೂಸಿನ ಮ್ಯಾಲ ಹಿಂಗ ಕೈ ಎಳೆದ ಜೀವಂತ ಮಾಡ್ಯಾನ ಅಂತ ತಾಕತ್ ಶರಣರ ಬಲ್ಯನು ಅದ.
ಹೌದ್. ಹೌದು, ಅದರಿಪ್ಪ ಅದ.
ಯಾಕ ಶರಣರು ಹೇಳಿದವರು ಆ 55 ವರ್ಷ ಮುಪ್ಪಾವಸ್ಥೆ ಆದವರಿಗೆ ಮಕ್ಕಳ ಕೊಟ್ಟ.
ಮಕ್ಕಳ ಕೊಟ್ಟ. ಹಾ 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 ಹಾ. ಓ ಕಕ.
ನಾವು ಚಾದರ್ ಹರಿಯತ್ತತಿ ಗಪ್ಪ ಕಾಕಂದಲ್ಲಿ ಸುತ್ತಕೊಂಡು ಮಕ್ಕೊಂಡ. ಹಾ ಹಾ ಕಾಕ, ನಮ್ಮ ಪಾಲಿಗೆ ಇವತ್ತ ಶರಣರದ ಬಂದೈತಿ. ಯಾಕಂದ್ರ ನೀವು ಶಾಂತ ಕೂತ್ ಕೇರ್ ಅಂದ್ರೆ ಹೇಳಕ್ ಬರ್ತೈತಿ. ಯಾಕಂದ್ರ ಮನ್ಯಾಗ ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳನ್ನ ಈ ಬೀರ್ ದೇವ್ರ ಪೌಳ್ಯಾಗ ಬಂದ ಕೂತು ಶಾಂತ್ಲೆ ಕೇಳ್ರ ಇಲ್ಲಿ ಕಳ್ಕೊಳಕ್ ಬರ್ತೈತಿ.
ಹಲೋ. ಮತ್ತ
ಮತ್ತೆ ಇಲ್ಲೂ ಬಂದ ಗದ್ಲ ಮಾಡಕತ್ತಿ ಮಾಡಿ ಪಾಪಗಳಂದ್ರ ಈ ಇಲ್ಲಿ ಮಾಡಿರ್ತಕ್ಕಂಥ ಪಾಪ ಮನ್ಯಾಗ ಕಳ್ಕೊಳಕ್ ಬರಂಗಿಲ್ಲ ಕಾಕ,
ಮತ್ತಟ್ಟು ನಾವು ಪಾಪ ಕಟ್ಕೊಂಡು ಹೋಗ್ಬೇಕು. ಹೌದು ಹೌದು ಹೌದು
ಹೌದೇನಿಲ್ಲ? ಅದಕ್ಕ ಇವತ್ತು ಶರಣರು ಮಾಡಿದ್ದು ನಾವ್ ಹೇಳ್ಬೇಕಾಯ್ತಂದ್ರ ಅದನ್ನ ಕೇಳ್ಕೋಬೇಕಾದ್ರೆ ನಿಮ್ ಕೆಲ್ಸ ಅದ.
ಹೌದು ಹೌದು ಹೌದು.
ಅದಕ್ಕೆ ಈ ಟೇಸ್ ಕಡೆ ಕಾಲ್ ಮಾಡಿ ಮಕ್ಕೋಬೇಡ ಕಾಕ. ಇನ್ನೊಂದು ಸಂದ ಅದ, ಬಾಳಿಲ್ಲ.
ಇದೊಂದೇ ಮುಗಿತದ ನಮ್ದು.
ಹಾ, ಅದಕ್ಕ ಎಲ್ಲನ್ನ ಯಾವ ಮೈಬೂಬ ಸುಬಾನಿ 60 ವರ್ಷ ಆಗಿರ್ತಕ್ಕಂಥ ಸತಿಪತಿಗೆ ಒಂದಲ್ಲ ಹೇಳಿದ್ರವ್ರು.
ಹೌದ್ ಹೌದ್
ಆ ಇಂಥವ್ರು ಯಾರೇ ನಿಮ್ಮಲ್ಲಿ ಆ ಶರಣರ ಮಕ್ಕಳ ಕೊಟ್ರ ಹೇಳ್ರಿ.
ಹೌದು ಹೌದು.
ಮೈಬೂಬ ಸುಬಾನಿ ಅಂತಕ್ಕಂಥವ ಶರಣ 60 ವರ್ಷ ಆಗಿರ್ತಕ್ಕಂಥ ಸತಿಪತಿಗೆ ಒಂದಲ್ಲ ಎರಡಲ್ಲ 11 ಮಕ್ಕಳ ಕೊಟ್ಟನ.
ಹಾ
ಈಗ ಇಸ್ಲಾಮ ಧರ್ಮದೊಳಗ 11 ಜಾರ್ತಾ ಅಂತೇಳಿ ಇನ್ನೂ ಕೀರ್ತಿ ಉಳ್ದದ.
ಹೌದು ಹೌದು.
ಕೇಳ್ರಿ ಹೆಂಗ.
ಇಂಥ ಕೀರ್ತಿ ಜಗತ್ತಿನ ಒಳಗ ಶರಣರ ಮಾಡ್ಯಾರೆಲ್ಲನ.
ಹೌದು ಹೌದು ಹೌದು.
ಅದಕ್ಕ ಇನ್ನು ಒಂದು ಎರಡು ಮಾತು ಏನಪ್ಪಾ ಅಂತಂದ್ರ, ಹಾಲು ಮತದೊಳಗ ನಮ್ಮ ಸರಜೋಡಿ ಕಲಾವಂತರಿಗೆ ಎರಡು ಪ್ರಶ್ನೆಗಳನ್ನ ಕೇಳಿದ್ದೀವಿ.
ಹೌದು ಹೌದ್ರಿ ಸರ.
ಆ ನಾಗಮ್ಮ ಬಸಮ್ಮ ಅಂತಕ್ಕಂಥ ಹಾಲು ಮತದೊಳಗ ಪವಾಡ ಪುರುಷರು ಒಬ್ಬ ಮಹಾಪುರುಷಗೆ ದುಡ್ಕೊಂಡಾರ. ಎದಕ್ಕ? ಮಕ್ಕಳಿಲ್ಲದಕ್ಕಾಗಿ.
ಹೌದು.
ಯಾಕ ಸತ್ಯ ಸಿದ್ಧರ ಮಕ್ಕಳಿದ್ದವ್ರಿಗೆ ಮಕ್ಕಳ ಕೊಟ್ಟಾರ, ತುಂಬಿದ ಒಳೆಯಾಗ ಕಂಬಳಿ ಹಾಸ್ಯಾರ, ಬರಗಾಲ ಬಿದ್ದಾಗ ಕಂಬಳಿ ಬೀಸಿ ಮಳಿ ಕರೆದಾರ.
ಹೌದು ಹೌದ್ರಿ ಸರ.
ಅಂತ ಶರಣರ ಬಲ್ಲೆ ಅಂತ ಸಿದ್ಧರ ಬಲ್ಲೆ ಮಕ್ಕಳ ಬೇಡ್ಯಾರ. ಅವರ ತ್ರಾಸ ನೋಡಿ ಅಲ್ಲೇ ಅದೇ ಊರಿಗೆ ಬಂದ ಆ ಮಹಾಪುರುಷ ನೀವು ಬರಬೇಡ ಅಂತೇಳಿ ಅವ್ರ ಊರಿಗೆ ಬಂದಾನ. ಆ ಮಹಾಪುರುಷನ ಹೆಸರು ಏನಂತ ಕೇಳಿದ್ನಿ.
ಹೌದು ಹೌದು.
ಅವ್ರ ನಮಗ ಆ ವಿಷಯ ಗೊತ್ತಿಲ್ಲ, ಅದು ನಮಗ ಸಿಕ್ಕಿಲ್ಲ ಅಂತ ಹೇಳಿದ್ರು.
ಇನ್ನೊಂದು ಏನ್ ಹೇಳಿದ್ರಿಪ್ಪ?
ಇನ್ನೊಂದು ಮಾತು ಏನ್ ಕೇಳಿದಂದ್ರೆ ಎಲ್ಲಾರ್ಗೂ ತಿಳಿಯುವಂಗ, ಆ ಹಾಲು ಮತದೊಳಗೆ ಒಬ್ಬ ರಾಜ ಬ್ಯಾಟಿ ಆಡಕ ಹೋಗಿದ್ದ.
ಏನ್ರಿ ಅದು? ಹೌದ್
ಆ ಬ್ಯಾಟಿ ಆಡುವಂತ ರಾಜ್ಯಗ ನೀರಡಿಕೆ ಆಗಿತ್ತು. ಕುರುಬನ ಬಲ್ಲೆ ತತ್ರಾನಿಗೆ ಒಳಗಿಂದ ನೀರು ಕೇಳಿದ, ನೀರು ಕೊಟ್ಟ.
ಹೌದ್
ಅವಾಗ ಆ ಬಹುಮಾನವಾಗಿ ರಾಜ ಒಂದು ಹೂ ಕೊಟ್ಟಾನ.
ಹೌದ್.
ಆ ಹೂವನ್ನ ಕುರುಬ ಯಾರಿಗೆ ಅರ್ಪಣೆ ಮಾಡಿದ ಅಂತ ಕೇಳಿನಿ. ಅದನ್ನ ಆ ಕುರುಬ ತನ್ನ ಗೊಂಗಡಿ ಒಳಗಿರ್ತಕ್ಕಂಥ ಕುರಿಮರಿಗೆ ಅರ್ಪಣೆ ಮಾಡ್ಯಾರಂತಕ್ಕಂಥ ಹೇಳ್ತಕ್ಕಂಥ ಮಾತ ಕರೆಕ್ಟ್ ಅದ.
ಹೌದ್.
ಆ ಇನ್ನೊಂದು ಎರಡು ಮಾತನ್ನ ನಮಗೆ ಕೇಳಿದ್ರು.
ಏನಂತ ಕೇಳಿದ್ರಿ?
ಆ ಹಾಲು ಮತದೊಳಗ
ಹಾಲು ಮತ್ತದೊಳಗ
ಒಬ್ಬ ಕುರಿ ಕಾಯ್ತಕ್ಕಂಥ ಹುಡುಗನ
ಹೌದ್
ಮೈ ಒಳಗ,
ಮೈ ಒಳಗ
ಅಂದ್ರ ಅವನ ಶರೀರದೊಳಗ ಒಬ್ಬಕ್ಕೆ ದೇವಿ ಪ್ರವೇಶ ಆಗ್ಯಾಳು.
ಏನೋ ಕುರಿ ಕಾಯ್ತಕ್ಕಂತ ಹುಡುಗನ ಮೈ ಒಳಗ
ಕುರಿ ಕಾಯ್ತಕ್ಕಂಥ ಕುರುಬನ ಹುಡುಗನ ಮೈ ಒಳಗ ಒಬ್ಬಕ್ಕೆ ದೇವಿ ಪ್ರತ್ಯಕ್ಷ ಆಗ್ಯಾಳು.
ಪ್ರವೇಶ ಆಗ್ಯಾಳು.
ಆ ದೇವಿ ಹೆಸರೇನ?
ಹೌದ್
ಅವರ ನಾಲ್ಕು ವಸ್ತುಗಳನ್ನ ಮುಚ್ಚಿಟ್ಟಾರ, ಆ ವಸ್ತುಗಳ ಹೆಸರೇನ?
ಹೌದು ಹೌದು
ಇದು ಅವರ ನಮಗೆ ಕೇಳಿರ್ತಕ್ಕಂಥ ಪ್ರಶ್ನೆ.
ಹೌದು ಹೌದು ಹೌದ್ರಿ ಸರ.
ಇನ್ನೊಂದು ಮಾತು ಏನ್ ಕೇಳ್ಯಾರಂದ್ರೆ ಎಲ್ಲನ ಹಾಲು ಮತದೊಳಗ 33 ಕೋಟಿ ದೇವತೆಗಳಿಗೆಲ್ಲ ಆ ಕೊಲ್ಲಾಪುರ ಮಾಯಿ ಬಂದಿಖಾನೆ ಒಳಗ ಹಾಕ್ಯಾಳ.
ಏನ್ರಿ ಅದು? ಹೌದ್.
ಅಲ್ಲಿ ಎಲ್ಲಾ ಸಿದ್ಧನ ಹಾಕ್ಯಾಳ, ಒಬ್ಬ ಸಿದ್ಧನ ಗುಡಿ ಕಟ್ಟ್ಯಾಳ ಅಂತ ಹೇಳಿ ಎರಡು ಪ್ರಶ್ನೆಗಳನ್ನ ಕೇಳ್ಯಾರ.
ಏಳ್ನೂರು ಸಿದ್ರನೆಲ್ಲ ಪ್ರಶ್ನೆ ಕೇಳ್ಯಾರ. ಹೌದ್
ಯಾಕಪ್ಪ ಅಂತಂದ್ರ ನಮಗೆ ಎಷ್ಟು ಗೊತ್ತದಲ್ಲ ಅಟ್ಟ ವಿಷಯವನ್ನು ಪ್ರತಿಪಾದನೆ ಮಾಡುವುದದ.
ಹೌದ್ ಹೌದು ಹೌದು ಹೌದ್ರಿಪ್ಪ.
ಆ ಅವರು ಕೇಳಿರ್ತಕ್ಕಂಥ ಒಂದನೇ ಪ್ರಶ್ನೆ ಉತ್ತರ
ಏನ್ರಿ ಅದು?
ಹಾಲು ಭತ್ತದೊಳಗ ಕುರಿ ಕಾಯ್ತಕ್ಕಂತ ಕುರುಬಣ್ಣ ಮೈ ಒಳಗ ಬಂದಿರ್ತಕ್ಕಂತ ದೇವಿ ಯಾರಪ್ಪ ಅಂತಂದ್ರೆ ಎಲ್ಲನ್ನ
ಹೌದ್. ಯಾರಿಪ್ಪ?
ಪಟ್ಟಲದಮ್ಮ.
ಪಟ್ಟಲದಮ್ಮ.
ಇದು ಹಾಲು ಮತ ಸ್ತ್ರೀಯರಂತಕ್ಕಂತ ಬುಕ್ಕದೊಳಗ
ಶಂಕರ್ ಕುಂಬಾರ್ ಅವರು ಬರೆದಿರ್ತಕ್ಕಂಥದ್ದು.
ಇದು ಶಂಕರ್ ಕುಂಬಾರ ಗುರುಜಿ ಅವರು ನಮ್ಮ ಇದ್ರವರು ಕಬ್ಬೂರ್ ಅವರು ಬರೆದಿರ್ತಕ್ಕಂತ ಬುಕ್ಕದೊಳಗ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಆ ಪಟ್ಟಲದಮ್ಮ ಕುರಿ ಕಾಯ್ತಕ್ಕಂತ ಕುರುಬನ ಮೈ ಒಳಗ ಬಂದು ನಾಲ್ಕು ವಸ್ತುಗಳನ್ನ, ಯಾಕಂದ್ರ ಯಾವ್ಯಾವ ವಸ್ತುಗಳನ್ನ ಮುಚ್ಚಿಟ್ಟಿರತ್ತ ಕೇಳ್ಯಾರ.
ಕಬ್ಬೂರು ಬಂದು ಆ ನಾಲ್ಕು ವಸ್ತುಗಳ ಹೆಸರು ಏನ್ರಿ?
ಆ ಮೈಯಾಗ ಬಂದು ಹೇಳಿರ್ತಕ್ಕಂಥ ನಾಲ್ಕು ವಸ್ತುಗಳು ಯಾವತ್ತು ಕೇಳ್ಯಾರು.
ಹೌದು.
ಒಂದು ತೆಂಗಿನಕಾಯಿ,
ತೆಂಗಿನಕಾಯಿ,
ಎರಡನೇದು ಕುಂಕುಮ, ಮೂರನೇದು ಭಂಡಾರ, ಒಂದು ಹೊಸ ವಸ್ತ್ರ.
ಕುಂಕುಮ, ಹೌದು.
ಇವು ನಾಲ್ಕು ಕಟ್ಟಿ ಆ ದೇವಿಯ ಒಂದು ಇದ್ರ ಹತ್ಯಕ ಆ ದೇವಿಯ ಬಲಮಗ್ಗಲದ ಆ ಇದ್ರ ಒಳಗ ಹೊಗದಿರ್ತಕ್ಕಂಥ ತೆಂಗನ ಹೊಗದಿರ ಈ ನಾಲ್ಕು ವಸ್ತ ಅವರ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಇದು ಲೇಖಬದ್ಧವಾಗಿ ಕುಲ್ಲ.
ಹೌದು. ಬರ್ಲಿ.
ಇನ್ನೊಂದು ಮಾತು ಕೇಳ್ಯಾರ, ಅದು ಯಾಕಪ್ಪ ಅಂತಂದ್ರ ಲೇಖಬದ್ಧವಾಗಿ ನಮಗ ಉತ್ತರ ಸಿಕ್ಕಿಲ್ಲ, ಹಂಗ ಹೇಳ್ತಕ್ಕಂಥ ವಿಷಯ ಐತ್ಕರೆ ಹೇಳುದು ಬೇಡ.
ಹೌದ್.
ಅದಕ್ಕೆ ಇನ್ನು ಏನ ಬಹಳ ಸತ್ಯ ಸಿದ್ಧರು ಮತ್ತ ನಮ್ಮ ಶರಣರ ವಿಷಯ ಬಹಳ ಚಂದ ನಡೆದದ.
ಹೌದ್.
ಯಾಕಂದ್ರೆ ಎಲ್ಲನ್ನ ಪುಂಡ್ಲಿ ಕಣ್ಣನ್ ಹೆಂಗಾಗಕತ್ತೈತಿ ಹೇಳೇನು.
ಹೆಂಗಾಗತೈತಿ?
ಆ ಒಬ್ಬ ಡಾಕ್ಟರ್ ಒಂದು ಬೋರ್ಡ್ ಹಾಕಿದೆಲ್ಲನ್ನ,
ಏನತ್ ಬೋರ್ಡ್ ಹಾಕಿದ್ದ?
ಜಾಗದ ಮೇಲೆ ಜಡ್ಡ ನಿವಾರಣೆ, ನಿಮ್ಮ ರೋಗ ನಿವಾರಣೆ ಆದ್ರ 500 ರೂಪಾಯಿ ಕೊಡಬೇಕು, ರೋಗ ನಿವಾರಣೆ ಆಗ್ಲಿಕ್ಕ 500ಕ್ಕೆ 500 ಹಾಕಿ 1000 ರೂಪಾಯಿ ಕೊಡ್ತಾನ ಅಂತೇಳಿ ಒಂದು ಬೋರ್ಡ್ ಹಚ್ಚಿ ಬಿಟ್ಟಿದ್ದ.
ಶಬಾಷ್ ಗಬ್ರು.
ಬೋರ್ಡ್ ಹಚ್ಚಿದ್ದ ಒಬ್ಬ ಮನುಷ್ಯ ಏನ್ ಮಾಡಿದಪ್ಪ ಅಂತಂದ್ರ ಬೋರ್ಡ್ ನೋಡಿ ಡಾಕ್ಟರ್ನ ಪರೀಕ್ಷೆ ಮಾಡಿ 500ಕ್ಕೆ 1000 ರೂಪಾಯಿ ತರಬೇಕಂತೇಳಿ ವಿಚಾರ ಮಾಡಿದ.
ಬೋರ್ಡ್ ನೋಡಿ ಹೌದು ಹೌದು.
ಡಾಕ್ಟರ್ ಬಲ್ಲೆ ಹೋಗಿ ಸಾಹೇಬ್ರಿಗತ್ತಾನ,
ಓ ಡಾಕ್ಟರ್ ಸಾಹೇಬ್ರ, ಹೌದ್,
ನಮಸ್ಕಾರ ರೀ, ನನಗ ಹೊಟ್ಟೆ ನಾಲ್ಗಿಗೆ ರುಚಿನೇ ಗೊತ್ತಾಗುವತ್ತು ಅಂತಂದ.
ಸ್ವಾದ ಏನು ಹತ್ವಾತು.
ಏನು ತಿನ್ನತಾನಿ, ಏನು ಮಾಡತ್ತಾನಿ, ಏನು ಉಣಾತಾನಿ, ನನ್ನ ನಾಲ್ಗಿಗೆ ಹೊಟ್ಟೆ ರುಚಿನೇ ಗೊತ್ತಾಗುವತ್ತು ಅಂತ ಹೇಳ್ದ.
ಅವಾಗ ಡಾಕ್ಟರ್ ಸಾಹೇಬ್ರ ಏನತ್ತಾರ?
ಅವಾಗ ಹಿಂಗಾಗತ್ತತಿ ಬಾಬಾ ಅಂದವ.
ಹೌದು.
ಕಂಪೌಂಡ್ ಹೇಳ್ತಾನ, ಓ ಕಂಪೌಂಡ್ ತಗೊಂಡು ಬಾ ಚುಮಣಿ ಎಣ್ಣೆ ಅಂದ.
ಏನತ್ತ? ಬಾಯಿ. ಹೌದು
ಒಂದ ಲೋಟದೊಳಗ ಚುಮಣಿ ಎಣ್ಣೆ ತಗೊಂಡ, ಇಕ್ಕಳಿಕ್ಯಾಗ ಹತ್ತಿ ಹಿಡ್ದ, ಚುಮಣಿ ಎಣ್ಣೆ ಒಳಗ ಹತ್ತಿ ಎದ್ದಿ ಅವನ ಬಾಯಿ ಒಳಗ ಹಾಕಿ ತಿರುವಾಕತ್ತ ತಿರುವಾಕತ್ತ ಪೇಷಂಟ್ ಗಾಬರಿ ಆಗತ್ತದ.
ಹೌದು ಹೌದು. ಏನತ್ತದ?
ಓ ಡಾಕ್ಟರ್ ಸಾಹೇಬ್ರ, ಚುಮಣಿ ಎಣ್ಣೆ ಯಾಕೆ ಹಚ್ಚಿ ನನ್ನ ಬಾಯಿಗೆ ತಿಕ್ಕಾಕತ್ತರಿ ಅಂತ ಕೇಳ್ದ.
ಹಾ, ಹೌದು.
ಅವಾಗ ಡಾಕ್ಟರ್ ಅತ್ತಾನ, ಗೊತ್ತಾಯ್ತಿಲ್ಲ ಚುಮಣಿ ಎಣ್ಣೆ ಅನ್ನೋ ರುಚಿ ನಿನ್ನ ಅಲ್ಲಿಗೆ ತಪಾಸೆ ಅನ್ನೋ.
ಏನತ್ತನು? ಹೌದು.
ತಾ ಪಾಶೆ ಅಂದ. ಇವಂದ ಹೊಯ್ತೆ ಪಾಶೆ ಅಂದಿವ್.
ಏನು ಡಾಕ್ಟರ್ ಪರೀಕ್ಷೆ ಮಾಡಕ್ ನಾ ಬಂದನಿ,
ಡಾಕ್ಟರ್ ಪರೀಕ್ಷೆ ಮಾಡಕ ನಾ ಬಂದಿನಿ, ನನ್ನ ಹೊಯ್ತೆ ಪಾಶೆ ಅಂದ ತಲೆ ಕೆರ್ಕೋತ ವಾಪಸ್ ಬಂದ.
ಮತ್ತೇನಾಕದ್ರಿಪ್ಪ?
ಮತ್ತೆ 2-3 ತಿಂಗಳು ಹೋಯ್ತು. ಪೇಷಂಟ್ ತಲೆ ಒಳಗೆ ಏನ 500ಕ್ಕೆ 1000 ರೂಪಾಯಿ ಯಾವಾಗ ಒಯ್ಲಿ.
ಹೌದು ಹೌದು
ಡಾಕ್ಟರ್ ತಲೆ ಒಳಗೆ ವಿಚಾರ ಏನ, ಯಾವಾಗ ಬೇಕಾದಾಗ ಬರ್ಲಿ, ಒಂದು ಪಾಶೆ ಎಸ್ಕೊಂಡೇ ಕಳಿಸೋದು.
ಹೌದು ಹೌದು ಹೌದು.
ಮತ್ತ 3 ತಿಂಗಳಾದ್ಮೇಲೆ ಹೋದೆಲ್ಲ ನಾ ಡಾಕ್ಟರ್ ಬಲ್ಲಿ.
ಮತ್ತೇನ್ ಹೇಳ್ಕೊತ ಹೋಗ್ತಾನ?
ಡಾಕ್ಟರ್ಗೆ ಹೇಳ್ತಾನ, ಓ ಸಾಹೇಬ್ರ, ನನಗ ನಿನ್ನೆ ಇವತ್ತ ನಾ ಏನ್ ಮಾಡತ್ತನಿ, 2-3 ದಿವಸ ಆತ ಏನ್ ಮಾಡೇನಿ, ಏನು ನನಗ ತರ್ಕ ಉಳಿವತ್ತು, ನೆನಪೇ ಉಳಿವಲ್ದು ಅಂತ ಹೇಳ್ಬಿಟ್ಟ.
ಏನತ್ತ? ಓ ಹೌದು ಹೌದು.
ಅವಾಗ ಡಾಕ್ಟರ್ ವಿಚಾರ ಮಾಡಿದ, ಬತ್ತಿದ್ ನಂದು ಕಾಯಂ ಪೇಷಂಟ್ ಆಗುವಂಗ ಕಾಣ್ತೈತೆ ಅಂದವ ಡಾಕ್ಟ್ರ.
ಮತ್ತಿದು ಪೇಷಂಟ್ ಬತ್ತೆ. ಹೌದು,
ಹಿಂಗಾಗತ್ತತಿ ಬಾಬಾ ಅಂದವ.
ಬಾ ಒಳಗ.
ಬಾ ಒಳಗ ಕುಂಡು ಕುರ್ಚೆ ಮ್ಯಾಗಂದ.
ಹೌದು,
ಕುರ್ಚೆ ಮ್ಯಾಲ ಕುಂತ ಮತ್ತ ಡಾಕ್ಟರ್ ತಾನ ಕಂಪೌಂಡಿಗೆ, ಓ ಬಾಯಿ ರಾಕಿಲ್ ಗಿಂಡ ಅಂದವ.
ಏನತ್ತಣ? ಓ
ಮತ್ತ ಚುಮಣಿ ಹಣ್ಣಿ ತಗೊಂಡು ಬಾ ಅಂದ.
ಅಂದ್ರ ರೀ. ಹೌದು
ಮತ್ತ ಲೋಟಾದೊಳಗ ಹಾಕಿ ಇಕ್ಕಳಿಕಿ ಒಳಗ ಹತ್ತಿ ಹಿಡ್ದ ಮತ್ತ ಬಾಯಿ ಒಳಗ ಗರ್ಬಿರ್ ಗರ್ಬಿರ್ ತಿರುವಾಕ ಹತ್ತ.
ಹೌದು ಹೌದು.
ಅವಾಗ ಪೇಷಂಟ್ ಗಾಬರಿ ಆಗತ್ತಾನ ಸಾಹೇಬ್ರಿಗೆ, ಓ ಸಾಹೇಬ್ರ,
ಏನತ್ತ? ಓ ಸಾಹೇಬ್ರ.
6 ತಿಂಗಳ ಹಿಂದೆ ಬಂದಾಗು ಇದ ಚುಮಣಿಯನ್ನೇ ಹಚ್ಚಿ ನನ್ನ ಬಾಯಿ ತಿಕ್ಕಿದಿರ್ಲಿ ಅಂದವ.
ಹೌದು ಹೌದು
ಅವ 6 ತಿಂಗಳ ಹಿಂದೆ ಅನ್ನೋದಟ್ಟ ತಾಪಾಶೆ ಅಂದೇವು ಮೊದಲು.
ಹೌದು ಹೌದು ಹೌದು
ಏ ಹುಚ್ಚ, ನಿನ್ನೆ ಇವತ್ತಿನ ಗೊತ್ತಾಗೋಲತ್ತೆ, 6 ತಿಂಗಳ ಹಿಂದಿಂದ ನೆನಪುಳದು ಬತ್ತಿಲ್ಲ, ತಾಪಾಶೆ ಅಂದೆವು.
ಹೌದು ಹೌದು ಹೌದು
ಇವ್ ಮತ್ತೆ ಎರಡು ಕಾಲ ತಲೆ ಕೆರ್ಕೊ ಹೋಯ್ತ ಪಾಶೆ ಮತ್ತಂದ.
ಹೌದು ಹೌದು.
ಇವನು ಸಿಟ್ಟಿಗೇರಿದಲ್ಲನ,
ಸಾವಿರ ಹೋಗ್ಯಾವ ರೊಕ್ಕ.
1000 ಹೋಗ್ಯಾವಿ, 1000 ಯಾವಾಗ ವಸೂಲು ಮಾಡ್ಲತ್ತೇಳಿ ಈ ಪೇಷಂಟ್ ಕೂತು.
ಮತ್ತೇನ್ ಮಾಡ್ತಾನ?
ಮತ್ತೆ ಕೆಲವೊಂದು ದಿವಸ ಹೋಯ್ತು, ಡಾಕ್ಟರ್ ಬಲ್ಲೆ ಹೋದ.
ಹೌದ್, ಏನ್ ಮಾಡ್ತಾನ?
ಓ ಸಾಹೇಬ್ರ,
ಓ ಡಾಕ್ಟರ್ ಸಾಹೇಬ್ರ.
ಇಟ್ಟನು ತಡ ಇಲ್ಲ ಡಾಕ್ಟರ್ ಅಂತಾನ, ಬತ್ತ ನನ್ನ ಪೇಷಂಟ್ ಅಂದವ.
ಹೌದು
ಡಾಕ್ಟರ್ ಬಹಳ ಶಾನೆ ಆಗಿದ್ದಲ್ಲ.
ಹೌದು ಹೌದು.
ಅವಾಗ ಡಾಕ್ಟರ್ಗೆ ಹೋಗಿ ನಮಸ್ಕಾರ ಮಾಡಿ ಡಾಕ್ಟರ್ಗೆ ಹೇಳ್ತಾನ, ಸಾಹೇಬ್ರ ನನಗ್ ಒಟ್ಟ ಕಣ್ಣೇ ಕಾಣುವಲ್ದರಿ ಅಂದವ.
ಏನ್ ಹೇಳ್ತಾನ ಸಾಹೇಬ್ರ? ಹೌದು ಹೌದು
ಬರೇ ಕತ್ಲಾಗ ಹೋದಂಗ ಆಗ್ತದ, ಮುಂದೆ ಏನೈತಿ ಗೊತ್ತಾಗವತ್ತು, ನನಗ ಕಣ್ಣೇ ಕಾಣುವಲ್ದಿರಿ ಸಾಹೇಬ್ರಂದ.
ಹೌದು ಹೌದು.
ಆವಾಗ ಡಾಕ್ಟರ್ ಸಾಹೇಬ್ರ ಅಂತಾರ, ಬಾಬಾ ಇತರ ಔಷಧ ನನ್ನ ಬಲ್ಲೆ ಇಲ್ಲ ಅಂತಂದ್ರು.
ಏನಂತ ಹೇಳ್ತಾರ? ಓ ಬಾಬಾ. ಹೌದು ಹೌದು
ಎಲ್ಲ ಅನ್ನೋದಟ್ಟ ತಾ ಸಾವಿರ ಅಂದವು ಮೊದಲು ಪೇಷಂಟ್.
ಹೌದು ಹೌದು.
ತಾ ಸಾವಿರ ಅಂದು ಪೇಟಿ ಡಾಕ್ಟರ್ ಆ ಕಡೆ ಕಡೆ ಹಿಂಗ್ ಕಿಶಾಗ ಅಳಿಗಾಡಿಸಿ
ಏನ್ ಮಾಡ್ತಾನ ಬೆರಿಕಿ ಡಾಕ್ಟ್ರ?
ಬೆರಕೆ ಡಾಕ್ಟರ್ 100 ರೂಪಾಯಿ ನೋಟ್ ತೆಗೆದ, ತುಗಾ ಇದು 1000 ಐತೆ ಅಂತೇಳಿ ಅವನ ಕೈಯಾಗ ಕೊಟ್ಟು ಬಿಟ್ಟ.
ಹೌದು ಹೌದು.
ಅವಾಗ ಪೇಷಂಟ್ ಅಲ್ಲೇ ಹಿಂಗ ನೆಟ್ಟಿಗನ್ನ ಹಚ್ಚಿ ನೋಟ್ ನೋಡ್ತಿದ್ದ.
ಯಾಕ ಕಣ್ಣು ಕಾಣೋದಿಲ್ಲ ಅಂದಿದ್ಲ.
ಹೌದು.
100 ನೋಟಿಗೆ ನೆಟ್ಕೊಂಡು ಹಚ್ಚಿ ನೋಡ್ತಿದ್ದ. ಡಾಕ್ಟರ್ ಸಾಹೇಬ್ಗತ್ತಾನ, ಓ ಸಾಹೇಬ್ರ,
ಏನತ್ತ? ಓ ಡಾಕ್ಟರ್ ಸಾಹೇಬ್ರ,
ಇದು ಸಾವಿರದಲ್ರಿ, ಬರೇ 100 ರೂಪಾಯಿ ಐತ್ರಿ ಅಂದ. ಇವ 100 ಐತ್ ಅನ್ಗುಡ್ದ ಕಣ್ಣು ಕಾಣ್ತಿಲ್ಲ ತಾಪಾಶೆ ಅಂದವ ಮತ್ತ ಡಾಕ್ಟರ್.
ಆಹಾ, ಹೌದು ಹೌದು.
ಇದು ಪುಂಡ್ಲಿಕಣ್ಣ, ನಿಮ್ಮ ಆಟ ನಮ್ಮ ಮುಂದೆ ನಡೆಯಂಗಿಲ್ಲ.
ಆಹಾ, ಕಡೆ ಅದು.
ಹಾ, ನೀವ್ ಏನು ಸಿದ್ಧರು ಸಿದ್ಧಾಟಿಕೆ ಮಾತಾಡ್ರಿ, ಈ ಶರಣರು ಸಿದ್ಧರು ಮಾಡಿರ್ತಕ್ಕಂಥ ಪವಾಡಗಳು ಇವು ಜಗತ್ತಿನ ಒಳಗೆ ಕೀರ್ತಿಯನ್ನ ಉಳಿಸ್ಯಾವ.
ಹೌದು ಹೌದು ಹೌದ್ರಿ ಸರ.
ಇನ್ನ ಬಾಳೇನು ಮಾತನಾಡ್ಲಾರ್ದೆ
ಬಾಳೇನು ಮಾತನಾಡಲಾರದೆ
ಒಂದು ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಬಾಳೆ ಹೊಕ್ಕದ.
ಹಾಡಿ ಮಾಡ್ತಾರ.
ಅದಕ್ಕ ಇನ್ನೊಂದು ಮಾತು ಹೇಳಿದ್ರು ನಮ್ಮ ಆ ಹಿರಿಯರು, ಹಾಲು ಮತ್ತದೊಳಗ ಅವ್ರಿಗೆ ಏನ್ ಮಾಡ್ರಪ್ಪ ಅಂತಂದ್ರ ಆ ಮಾಳಿಗರಾಯ ಅಮೋಘ ಸಿದ್ಧ ಬೀರ್ದೇವರ ಅವರ ಸಾಕಳಿ ಒಳಗ ಪ್ರಶ್ನೆಗಳನ್ನು ಮಾಡಿ ಹೇಳ್ಯಾರ. ಇದೇಗ ನಮ್ಮ ಪುಂಡ್ಲಿಕಣ್ಣವರು ಒಂದು ಹಾಡ ಹಾಡಿದ್ರು.
ಟೈಮ್ ಆಗೈತಿ, ಎರಡಾಗೈತಿ, ಎರಡಾಗೈತಿ, ಇನ್ನೇನು ಪ್ರಶ್ನೆ ಬೇಡ, ಚಾಲ್ ಹಾಡೋಣ ರೀ.
ಏಟಾಗೈತಿ ಇಲ್ಲ. ಅದಕ್ಕ ಒಂದ ಮಾತು ಏನಪ್ಪಾ ಅಂತಂದ್ರ ನಮ್ಮ ಪುಂಡ್ಲಿಕಣ್ಣಾಗ ಬಾರಮತಿ ನಾಡಿಗೆ ಬರಗಾಲ ಬಿತ್ತು, ಬಾರಾಮತಿ ಅರಸಿಗೆ ತೇರಾಮತಿ ಗೌಡಿಕೆಯನ್ನು ತಗೊಂಡು ಸೋಮರಾಯ ತುಕ್ಕಪ್ರಾಯ ಜಕ್ಕಪ್ಪ ಮಾಳಪ್ಪ 700 ಕಿಲ್ಲಾರಗಳನ್ನ ಹೊಡ್ಕೊಂಡು ಮೈಸ್ಕೋತ ಬಂದ್ರು.
ಹೌದು
ಸೊನ್ನಾರಿ ಸಿದ್ಧ ಬೈರಿ ಅವರಿಗೆ ಕಿಲ್ಲಾರಗಳನ್ನ ಕೊಟ್ರು ಅಂತ ಹೇಳಿದ್ರು.
ಹೌದು
ಎಲ್ಲಿ? ಜಕ್ಕಪ್ಪ ಮಾಳಪ್ಪ ಸೋಮರಾಯ ತುಕ್ಕಪ್ಪರಾಯಾಗ.
ಹೌದು
ಇದಕ್ಕಿಂತ ಹಿಂದೆ ಎಲ್ಲಲ್ಲ
ಹೌದು
ಯಾವ ದೇವರಾಜನಿಂದ ದೀಪಕರಾಯ ದೂಪಕರಾಯ ಆನಕರಾಯ ಚಾನಕರಾಯ ಸೈರಿಕ್ ಬೊಮ್ಮರಾಯ ಆಲಕರಾಯ ಪಾಲಕರಾಯ ಕರಿಗೌಡ ಕೆಂಚಗೌಡ ಸೋಮರಾಯ ತುಕ್ಕಪ್ರಾಯ ಬರುತ್ತಕ್ಕ ಹಿಂದ ಆರೇಳು ತೆಲಿಗೆ ಇವ್ರಿಗೆ ಕಿಲ್ಲಾರಿದ್ದು.
ಹೌದು ಹೌದು ಹೌದು
ಈ ಸೊನ್ನಾರಿ ಸಿದ್ಧ ಬೈರಿ ಕಿಲ್ಲಾರು ಕೊಡುಕಿಂತ ಮೊದಲ ಅವು ಕಿಲ್ಲಾರು ಯಾರು ಕೊಟ್ಟಿದ್ರು?
ಹೌದು. ನೀವು ಹಾಡಿದ್ರೊಳಗ ವಿಷಯ ಇದು.
ಹಾ, ಈ 700 ಕಿಲ್ಲಾರುಗಳನ್ನ ಆ ಸೊನಾರಿ ಸಿದ್ಧ ಬೈರಿ ಕೊಟ್ಟಂತೇಳಿ ಹಾಡಿರಿ.
ಚಾಲ್ ಒಳಗ
ಈ ಮೊದಲ ಈ ಆರೇಳು ತೆಲಿಗೆ ಕಿಲ್ಲಾರಿದ್ದುಲ್ಲ, ಆ ಕಿಲ್ಲಾರುಗಳನ್ನ ಯಾರು ಕೊಟ್ಟಿದ್ರು?
ಹೌದು ಹೌದು.
ಮತ್ತ ಅವು ಕಿಲ್ಲಾರುಗಳಿದ್ದು ಅಂದ್ರ ಸೊನ್ನಾರಿ ಸಿದ್ಧ ಬೈರಿ ಎಲ್ಲಿ ಕಿಲ್ಲಾರು ಕೊಟ್ಟ?
ಇಷ್ಟೇ ಅದ.
ಇದು ನಿಮಗೆ ಸಿದ್ಧಾಂತಕ್ಕೆ ಒಳಗೊಂದು ಘರ್ಷಣೆ ಅದ. ಇನ್ನು ಬಾಳೇನು ಮಾತನಾಡಲಾರ್ದೆ ಒಂದು ಸತ್ಯ ಸುಂದರ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದು.
ಹೌದು. ಮಂಗಳಾರತಿ ಮಾಡಕ್ ಕೊಡುನು.
ಹಲೋ.